Hi everyone, welcome back to Arun Sindhu 5391 YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ಫುಲ್ ಮಳೆ ಬಂದಿದೆ ನಮ್ಮೂರಲ್ಲಿ. ಮಳೆ ಬಂದಾಗ ಪ್ರಕೃತಿ ನೋಡೋಕ್ಕೆ ಏನೋ ಒಂಥರ ಖುಷಿ. ಗಿಡ ಮರ ಪ್ರಾಣಿ ಪಕ್ಷಿ ಎಲ್ಲವೂ ಕೂಡ ಕ್ಲೀನಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಸುಂದರವಾಗಿ ಕಾಣಿಸುತ್ತೆ. ಆ್ಯಂಡ್ ಈ ವ್ಲಾಗ್ ಬಂದು Independence day day vlog ಆಗಿರುತ್ತೆ. ಓಕೆ, ಹಾಗಿದ್ರೆ ಲೇಟ್ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ಲಿಂಕನ್ನು ಬರುತ್ತೆ, ನೀವು ತಕ್ಷಣ ನೋಡ್ಬೋದು. ಜೋರಾಗಿ ಮಳೆ ಬಿದ್ದು ಮಣ್ಣೆಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟಿತ್ತು. ಅದನ್ನೆಲ್ಲ ನೀಟಾಗಿ ತೊಗೊಂಡು ಮತ್ತೆ ಪಾಟಲ್ಲೇ ಹಾಕ್ಕೊಂಡಿದ್ದೀನಿ. ಮತ್ತು ಜೋರಾಗಿ ಗಾಳಿ ಬಂದು ಗಿಡ ಕೂಡ ಹಲ್ಲೋಡಂಗೆ ಆಗಿಬಿಟ್ಟಿತ್ತು. ಹಲ್ಲಡಿ ಹಲ್ಲಡಿ ಅದು ಕೆಳಗಡೆ ಹೋಲ್ ಥರ ಆಗಿಬಿಟ್ಟಿತ್ತು. ಅದಕ್ಕೆ ಚಿಕ್ಕದಾಗಿ ಬ್ಯಾಂಬೋ ಸ್ಟಿಕ್ಕನ್ನು ನಿಲ್ಲಿಸಿದ್ದೀನಿ. ಆ್ಯಂಡ್ ಈ ಸ್ಮಾಲ್ ಪಾಟಿಗೆ ಡೈಲಿಯಾ ಅಂತೇಳಿ ಒಂದು ಫ್ಲವರ್ ಸೀಡ್ಸನ್ನು ತರಿಸ್ಕೊಂಡಿದ್ದೆ. ಈ ಪಾಟಿಗೆ ಹಾಕಿದ್ದೀನಿ, ಬರುತ್ತಾ ಇಲ್ವೋ ನೋಡಬೇಕು. ಬಂದಿಲ್ಲ ಅಂತಂದರೆ ಚಿಲ್ಲಿ ಸೀಡ್ಸ್ ಇದೆ, ಇದನ್ನು ಹಾಕ್ತೀನಿ. ಬಂದಿರಲಿಲ್ಲ, ಒಂದು 10 ಡೇಸ್ ವೇಟ್ ಮಾಡಿದ್ದೀನಿ, ಮೊಳಕೆ ಹೊಡೆದು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತೇಳಿ. 10 ಡೇಸ್ ವೇಟ್ ಮಾಡಿದರೂ ಕೂಡ ಅದು ಬಂದಿರಲಿಲ್ಲ. ಸೊ ಇನ್ನೇನು ಮಾಡೋದು ಅಂತೇಳಿ ನಾನು ಮನೇಲಿ ರೆಡ್ ಚಿಲ್ಲಿ ಸೀಡ್ಸ್ ಇತ್ತು, ಸೊ ಅದನ್ನು ಹಾಕ್ಕೊಂಡಿದ್ದೆ. ಚೆನ್ನಾಗಿ ಅದು ಮೊಳಕೆ ಹೊಡೆದು ಚೆನ್ನಾಗಿ ಗ್ರೋತ್ ಆಗಿದೆ. ಈ ವಿಡಿಯೋನ ನಾನು ಲಾಸ್ಟ್ ವ್ಲಾಗಲ್ಲೂ ಹಾಕಿದ್ದೀನಿ, ಮತ್ತು ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮಾರ್ನಿಂಗ್ ವೈಬ್ ನೋಡ್ತಾ ಮಿಲ್ಕನ್ನು ಕುಡಿತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು, ಚಿರು ಮತ್ತು ನಮ್ಮ ಮನೆಯವರು ಮೂವರು ಕೂಡ ಕಾಫಿ ಟೀ ಅನ್ನೋದು ಕುಡಿಯೋದಿಲ್ಲ. ಸೊ ಅದಕ್ಕೆ ಮನೆಯಲ್ಲಿ ಹಾಲು, ಬರೀ ಹಾಲು ಹಾಕ್ಸ್ಕೊಂಡು ಹಾಲು ಮಾತ್ರ ಕುಡ್ಕೊಳ್ತೀವಿ. ಮತ್ತು ಮಳೆ ಅಂದರೆ ಯಾರಿಗೂ ಕೂಡ ಇಷ್ಟ ಇಲ್ದಂಗೆ ಇರೋದಿಲ್ಲ, ಎಲ್ಲರಿಗೂ ಕೂಡ, ಚಿಕ್ಕ ಮಕ್ಕಳು ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟಪಡ್ತಾರೆ. ಮತ್ತು ಮಳೆನ ಜಾಸ್ತಿ ಇಷ್ಟಪಟ್ಟು ಆಟಾಡ್ತಾ ಕುಣಿತಾ ಇದ್ವಿ ಅಂತಂದರೆ ಅದು ನಮ್ಮ ಚೈಲ್ಡ್ಹುಡ್ ಏಜಲ್ಲಿ. ಮತ್ತು ನೀವು ನಿಮ್ಮ ಚೈಲ್ಡ್ಹುಡ್ ಏಜಲ್ಲಿ ಏನೇನೆಲ್ಲ ಆಟಾಡ್ತಾ ಇದ್ರಿ ಮಳೆ ಬಂದಾಗ? ಮತ್ತು ನಿಮಗೆ ಜಾಸ್ತಿ ನೆನಪಾಗೋದಂದರೆ ಯಾವುದು? ಮನೆಯಲ್ಲೇ ಇದ್ದು ಅಮ್ಮ ಮಾಡೋ ಮಿರ್ಚಿ, ಖಾರ ಮಂಡಕ್ಕಿ, ಟೀ, ಕಾಫಿ ಇದೆಲ್ಲದಕ್ಕೂ ವೇಟ್ ಮಾಡ್ತಾಯಿದ್ರ? ಆ್ಯಂಡ್ ಹೊರಗಡೆ ಫ್ರೆಂಡ್ ಜೊತೆಗೆ ಬಂದು ಆಟ ಆಡೋದಕ್ಕೆ ಇಷ್ಟಪಡ್ತಾಯಿದ್ರ? ನಾವಂತೂ ಫುಲ್ ಜೋಶಿಂದ ಹೊರಗಡೆ ಬಂದು ಚೆನ್ನಾಗಿ ಆಟ ಆಡ್ತಾಯಿದ್ವಿ. ಏನೇನು ಆಟ ಆಡ್ತಾಯಿದ್ವಿ ಅಂತಂದರೆ, ಮಳೆ ಬಂದಾಗ ಫಸ್ಟು ಆಟ ಆಡೋದೇ ನಾವು. ಜೋರಾಗಿ ಮಳೆ ಬಂದು ಮಣ್ಣೆಲ್ಲ ಒಂದು ಕಡೆ ಹರಿದು ನೈಸಾಗಿ ಕುತ್ಕೊಂಡಿರುತ್ತಲ್ಲ, ಅಂಥ ಜಾಗದಲ್ಲಿ ನಾವು ನಮ್ಮ ನಮ್ಮ ಹೆಸ್ರುಗಳ್ನ ಬ್ಯೂಟಿಫುಲ್ಲಾಗಿ ಬರಿತಾ ಇದ್ವಿ. ಮನೆ ಬಿಡಿಸೋದು, ಫ್ಲವರ್ ಬಿಡಿಸೋದು, ಮತ್ತು ಸೂರ್ಯನ ಚಿತ್ರ ಕೂಡ ಬರಿತಾ ಇದ್ವಿ. ಹೀಗೆ ಎಷ್ಟೊಂದು ಚಿತ್ರಗಳನ್ನು ಬರ್ಕೊಂಡು, ಮತ್ತು ಇನ್ನೊಂದು ಗಾಂಧಿ ಹುಳ ಅಂತೇಳಿ ಬರ್ತಾಯಿದ್ವು ಮಳೆ ಟೈಮಲ್ಲಿ.
ಹೋಗೋ ದಾರಿನಾಗೆ ಒಂದು ಕಡ್ಡಿ ಇಡ್ತಾ ಇದ್ವಿ. ಅದು ಮುಂದಕ್ಕೆ ಹೋಗೋದು ಬಿಟ್ಟು ಮತ್ತೆ ಇನ್ನೊಂದು ಕಡೆ ಟರ್ನ್ ಆಗೋದು, ಮತ್ತು ಅಲ್ಲಿಗೆ ಒಂದು ಕಡ್ಡಿ ಇಡ್ತಿದ್ವಿ. ಅದು ಮುಂದಕ್ಕೆ ಹೋಗೋಕ್ಕೇ ಬಿಡ್ತಾ ಇರಲಿಲ್ಲ. ಹಂಗೆ ವೇಟ್ ಮಾಡ್ತಾಯಿದ್ವಿ, ಅಷ್ಟೊಂದು ಆಟ ಆಡಿಸ್ತಾ ಇದ್ವಿ ಅದನ್ನು. ನಾವು ನಮ್ಮ ಫ್ರೆಂಡ್ ಜೊತೆಗೆ ಆಟ ಆಡೋದಲ್ಲದೆ ಅದಕ್ಕೂ ಕೂಡ ಆಟ ಆಡಿಸ್ತಾ ಇದ್ವಿ, ಸುಸ್ತು ಮಾಡಿಸ್ತಾ ಇದ್ವಿ. ಮಳೆ ಟೈಮಲ್ಲಿ ಬಸವನ ಹುಳು ಮುಟ್ಟಿದ್ರೆ ಸೇಮ್ ನನಗೆ ಟಚ್ ಮೀ not ಅನ್ನೋ ಪ್ಲ್ಯಾಂಟ್ಸೇ ನೆನಪಾಗೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಮನೆ ಪಕ್ಕನೇ ಒಂದು ಕರ್ಬೇವಿನ ಸೊಪ್ಪಿನ ಮರನ ಬೆಳೆಸಿದ್ವಿ. ಅದು ಹುಣಸೆ ಮರದಷ್ಟೇ ದಟ್ಟವಾಗಿ ಬೆಳ್ಕೊಂಡಿತ್ತು. ಮತ್ತು ಪಕ್ಷಿಗಳೆಲ್ಲ ಅದರಲ್ಲಿ ಕುತ್ಕೊಂಡು ಕರ್ಬೇವು ಮರದಲ್ಲಿ ಬಿಡೋ ಹಣ್ಣುಗಳೆಲ್ಲ ತಿನ್ಕೊಂಡು ಚೆನ್ನಾಗಿ ಕೂಗ್ತಾ ಇದ್ವು. ಅದೇ ಥರ ನಾವು ಕೂಗ್ತಾ ಜೋಕಾಲಿ ಆಡ್ತಾ ಇದ್ವಿ. ಆ ಪಕ್ಷಿಗಳ ಜೊತೆ ನಾವು ಕೂಡ ಧ್ವನಿ ಕೂಡಿಸ್ತಾ ಇದ್ವಿ.
ಪಕ್ಷಿ ಒಂದ್ಸತಿ ಕೂಗಿದ್ರೆ ನಾವೊಂದ್ಸತಿ ಕೂಗ್ತಾ ಇದ್ವಿ. ಇಬ್ರಿಗೂ ಚೆನ್ನಾಗಿ ಕಾಂಪಿಟೇಷನ್ ಅಂತಾನೆ ಹೇಳ್ಬೋದು.
ಇನ್ನು ಹೇಳೋಕ್ಕೋದ್ರೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ತುಂಬಾ ಆಟ ಆಡೋದಕ್ಕೆ ಆಟ ಆಡಿದ್ದೀವಿ. ಮತ್ತು ನಮ್ಮಮ್ಮನ ಫ್ರೆಂಡು ಮಗಳು ಮತ್ತು ನಾನು ಇಬ್ಬರು ಯಾವಾಗಲೂ ಜೊತೆಗೆ ಆಟ ಆಡ್ತಾಯಿದ್ವಿ, ಜೊತೆಗೆ ಹೋಮ್ವರ್ಕ್ ಮುಗಿಸ್ತಾ ಇದ್ವಿ. ಅವಳು ಬೇರೆ ಸ್ಕೂಲಿಗೆ ಹೋಗೋಳು, ನಾನು ಬೇರೆ ಸ್ಕೂಲಿಗೆ ಹೋಗ್ತಾಯಿದ್ದೆ. ಕರೆಕ್ಟ್ ಟೈಮಿಗೆ 5 ಗಂಟೆಗೆ ಬಂದ ತಕ್ಷಣ ಹೋಮ್ವರ್ಕ್ ಎಲ್ಲ ಮುಗಿಸಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಜೊತೆ ಕೂತ್ಕೊತಾ ಇದ್ವಿ ಆಟ ಆಡೋದಕ್ಕೆ. ಅವಳ ಹೆಸರು ಬಂದು ನಗ್ಮಾ ಅಂತೇಳಿ. ಅವಳು ನಾನು ಆವಾಗ ಬೆಸ್ಟ್ ಫ್ರೆಂಡ್ಸ್. ಎಲ್ಲೋದ್ರೂ ಜೊತೆಗೆ ಹೋಗ್ತಿದ್ವಿ, ಎಲ್ಲಿ ಬಂದರೂ ಜೊತೆಗೆ ಬರ್ತಾಯಿದ್ವಿ ನಾವು. ಜೊತೆಗೆ ಒಂದೊಂದೆಲ್ಲ ಸ್ಕಿಪ್ಪಿಂಗ್ ಅಂತೆ, ಕುಂಟೆಬಿಲ್ಲೆ ಅಂತೆ, ಚೀಟಿ ಅಂತೆ, ಅಂತಾಕ್ಷರಿ ಅಂತೆ, ಸಖತ್ತು ಆಟ ಆಡ್ತಿದ್ವಿ ನಾವು. ಮತ್ತು ಇಷ್ಟೊಂದರಲ್ಲಿ ನೀವು ಯಾವುದು ತುಂಬ ಇಷ್ಟಪಟ್ಟು ಆಟನ ಆಟ ಆಡ್ತಾ ಇದ್ರಿ? ಮತ್ತು ಎಲ್ಲರಿಗೂ ಒಂದು 10 ಗೇಮಲ್ಲಿ ಒಂದಾದರೂ ಅವರಿಗೆ ಫೇವ್ರೇಟ್ ಆಗಿರುತ್ತೆ. ಆ ಗೇಮ್ ಯಾವುದು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿಲ್ಲ ಅಂತಂದರೆ ನನಗಂತೂ ತುಂಬಾ ಬೇಜಾರಾಗುತ್ತೆ ನೋಡಿ. ಬೇಜಾರು ಮಾಡ್ತೀರಾ ಅಥವಾ ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಆಟ ಆಡಿರೋದನ್ನು ಹೇಳ್ತೀರಾ ನೋಡಿ. ಹಾಲು ತುಂಬ ಬಿಸಿ ಇತ್ತು ಅಂತೇಳಿ ಸ್ವಲ್ಪ ಕುಡಿದು ಒಂದು 5 ನಿಮಿಷ ಬಿಟ್ಟು ಕುಡಿಯೋಣ ಅಂತೇಳಿ ಹಾಗೆ ಇಟ್ಟೆ. ಆ್ಯಂಡ್ ಇಲ್ಲಿ ಬ್ರಹ್ಮಕಮಲ ಗಿಡನ ತೋರಿಸ್ತಾ ಇದ್ದೀನಲ್ಲ, ಇದು ನಾನು ಬೆಂಗಳೂರಿಂದ ನಮ್ಮ ದೊಡ್ಡಮ್ಮರ ಮನೆಯಿಂದ ತಂದಿದ್ದು. ನಾನು ಮೂರೇ ಮೂರು ಎಲೆನ ತಂದು ಹಾಕಿದ್ದೆ ಅಷ್ಟೇ. ಎಷ್ಟೊಂದು ಎಲೆ ಬಂದಿದೆ, ಹಾಗೆ ಎಷ್ಟು ಎತ್ತರಕ್ಕೆ ಚಿಗುರ್ಕೊಂಡು ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ. ಮತ್ತು ಒಂದೇ ಒಂದು ಚಿಕ್ಕದಾಗಿರೋ ಮೊಗ್ಗನ ನೋಡಿದ್ರಲ್ವ, ಈ ವರ್ಷದಲ್ಲಿ ನಮಗೆ ಈ ಬ್ರಹ್ಮಕಮಲ ಅನ್ನೋದು 3 ಸತಿ ಹೂವು ಬಂದಿದೆ. ಫಸ್ಟ್ನೇ ಸತಿ ಬಿಟ್ಟಿರೋದು ನಾವು ಹಳೆ ಮನೆಯಲ್ಲಿದ್ವಿ, ಆವಾಗ ಒಂದು ಸತಿ ಬಿಟ್ಟಿತ್ತು. ಆಮೇಲೆ ಇಲ್ಲಿಗೆ ಬಂದಾದಮೇಲೆ ಒಂದು 7-8 ಹೂವು ಬಿಟ್ಟಿದೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಸೆಕೆಂಡ್ನೇ ವಿಡಿಯೋ ನಾನು ಬ್ರಹ್ಮಕಮಲದ್ದೇ ಅನ್ಸುತ್ತೆ ಶೇರ್ ಮಾಡಿರೋದು. ಬ್ರಹ್ಮಕಮಲ ಹೂವಿಂದು ಒಂದು ಫೋಟೋ ಹಾಕ್ತೀನಿ ರೈಟ್ ಸೈಡಲ್ಲಿ.
ನೋಡಿ.
ರೇಷನ್ ಅಕ್ಕಿ ತೊಗೊಂಡು ಕ್ಲೀನ್ ಮಾಡಿಕೊಂಡು ಬಾಕ್ಸಲ್ಲಿ ಹಾಕೊತೀವಲ್ಲ, ಆ ಟೈಮಲ್ಲಿ ಗೋಧಿ ಮತ್ತು ಕಲ್ಲು ಹೆಂಡೆಗಳು ಮತ್ತು ಭತ್ತ ಇವೆಲ್ಲ ಮಿಕ್ಸಿಡ್ ಬಂದಿರುತ್ತೆ ಅಲ್ವಾ, ನಾವು ಕ್ಲೀನ್ ಮಾಡಿಕೊಂಡು ಕಲ್ಲು ಸಪ್ರೇಟ್ ಮಾಡಿಕೊಂಡು ಈ ಭತ್ತ ಮತ್ತು ಗೋಧಿನ ಸ್ವಲ್ಪನೇ ಎಲ್ಲ ಒಂದೊಂದು ಕಡೆ ಕಾಳು ಸಿಕ್ಕಿರುತ್ತೆ ಅಷ್ಟೇ. ಅದು ನಾನು ಬಿಸೋಕೋದಿಲ್ಲ, ನಾವು ಒಂದು ಪಾಟಲ್ಲಿ ಹಾಕಿರ್ತೀನಿ, ಇಲ್ಲ ಅಂತಂದರೆ ಹಕ್ಕಿಗಳು ತಿಂತವೆ ಅಂತೇಳಿ ಒಂದು ಕಡೆ ಇಟ್ಟಿರ್ತೀನಿ ಅಷ್ಟೇ. ಅದು ಮಿಸ್ಸಾಗಿ ಇಲ್ಲಿಗೆ ಬಂದು ಈ ಪಾಟೊಳಗೆ ಬಿದ್ದಿದೆ. ಎಷ್ಟು ಚೆನ್ನಾಗಿ ಗೋಧಿ ತೆನೆ ಬಿಟ್ಟಿದೆ ನೋಡಿ, ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ನಿಮ್ಗೆ ಕೂಡ ಶೇರ್ ಮಾಡಿಕೊಂಡೆ. ನನಗೆ ಗಿಡಗಳು ಬೆಳೆಸೋದು, ಪಕ್ಷಿಗಳು ಸಾಕೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ.
ನಮಗೆಲ್ಲನೂ ಇದ್ದು ಏನೂ ಇಲ್ದಿರೋ ಥರ ಇದ್ದೀವಿ ಸದ್ಯಕ್ಕೆ. ನೋಡೋಣ, ಮುಂದೆ ಟೈಮ್ ಹೀಗೆ ಇರೋದಿಲ್ಲ, ಚೇಂಜ್ ಆಗುತ್ತೆ. ನಮಗೆ ಒಳ್ಳೆ ಗುಡ್ ಟೈಮ್ ಅನ್ನೋದು ಬಂದೇ ಬರುತ್ತೆ ಅಂತೇಳಿ ಸುಮ್ಮನೆ ಇದ್ದೀವಿ. ಆ್ಯಂಡ್ ಈ ಸೆರಾಮಿಕ್ ಪಾಟು ನಾನು ಮೀಶೋಯಿಂದ ತರಿಸ್ಕೊಂಡಿರೋದು. ಆ್ಯಂಡ್ ಇದರ ಪ್ರೈಸು 432. ಆ್ಯಂಡ್ ಇದು ಕಾಂಬೋ ಸೆಟ್ ಬರುತ್ತೆ. ಇದಕ್ಕೆ ನಾನು ನರ್ಸರಿಯಿಂದ ದುಂಡ್ಮಲ್ಲಿಗೆ ಪ್ಲಾಂಟ್ಸ್ ತಂದಾಕಿ ಹಾಕುವಾಗ ಒಂದು ಮಿಸ್ಟೇಕ್ ಮಾಡಿ ಪ್ಲಾಂಟ್ಸ್ ಎಲ್ಲ ಒಣಗೋಂಗಾಯ್ತು. ಅದೇನು ಮಾಡಿದ್ದೆ ಅಂದರೆ, ನಾವು ನರ್ಸರಿಯಿಂದ ಪ್ಲಾಂಟ್ಸ್ ತಂದಮೇಲೆ ಮೇಲ್ಗಡೆ ಕವರ್ ತೆಗೆದು ಡೈರೆಕ್ಟಾಗಿ ಪಾಟಿಗೆ ಹಾಕಬೇಕು. ನಾನೇನು ಮಾಡಿದೆ ಅಂದರೆ, ಕವರ್ ತೆಗೆದು ಅದ್ರ ಜೊತೆಗೆ ಮಣ್ಣು ಕೂಡ ತೆಗೆದು ಫಸ್ಟು ಪಾಟಿಗೆ ಗಿಡನ ಹಾಕ್ಬಿಟ್ಟು ಆಮೇಲೆ ಮಣ್ಣು ಹಾಕಿದ್ದೆ. ಅದರಿಂದ ಅದು ಬೇಗನೆ ಒಣಗೋಗ್ಬಿಡ್ತು. ತುಂಬಾ ಬೇಜಾರಾಯಿತು. But it's okay, next time ತಂದು ಹಾಕೋಣ ಅಂದ್ಕೊಂಡು ಸುಮ್ಮನಾದೆ. ಈ ಪಾಟಲ್ಲಿ ಹಾಕಿದ್ದ ದುಂಡ್ಮಲ್ಲಿಗೆ ಗಿಡನ ಕಿತ್ತು ಬಿಸಾಕ್ದೆ, ಮಣ್ಣು ಹಾಗೆ ಉಳಿ. ನನ್ನ ಫ್ರೆಂಡ್ ಅವರ ಮಗಳು ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಮುಂಚೆನೆ ಪ್ರೋಗ್ರಾಮ್ ಕೊಡ್ತಾರೆ. ಸೊ ಅದಕ್ಕೆ ರಾಧೆ ಡ್ರೆಸ್ ಹಾಕಿದ್ರು. ರಾಧೆ ಡ್ರೆಸ್ ಹಾಕಿದ್ಮೇಲೆ ಬೆಣ್ಣೆ ಜೊತೆಗೆ ಮಡಿಕೆನೂ ಇರ್ಬೇಕಲ್ವಾ? ಸೊ ಅದಕ್ಕೆ ಕಾಲ್ ಮಾಡಿದ್ರು, ಮಡಿಕೆ ಇದೆಯೇನಂತೇಳಿ. ಮಡಿಕೆ ಇತ್ತು, ಆದ್ರೆ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಲಾಸ್ಟ್ ಇಯರು ಚಿರುಗೆ ಕೃಷ್ಣನ್ ಡ್ರೆಸ್ ಹಾಕಿದ್ದೆ. ಅದಕ್ಕೆ ನಾನೇ ಮಡಿಕೆ ತಗೊಂಡು ಅದಕ್ಕೆ ಪೇಂಟಿಂಗ್ ಮಾಡಿದ್ದೆ. ಅದಿವಾಗ ಕಲರ್ ಎಲ್ಲ ಶೇಡ್ ಆಗಿಬಿಟ್ಟಿದೆ, ಚೆನ್ನಾಗಿ ಕಾಣಿಸಲ್ಲ. ಮಡಿಕೆ ಹೋಲು ಅಂಥದ್ದೇ ಸೆರೆಮಿಕ್ ಪಾಟ್ ಇದೆ, ಅದನ್ನು ಕಳಿಸ್ತೀನಿ ಅಂತ ಹೇಳಿ ಈ ಥರ ರೆಡಿ ಮಾಡಿಬಿಟ್ಟು ಕಳಿಸಿದ್ದೆ. ಅವತ್ತು ಕಳಿಸಿರೋದು ಅದು ಹಾಗೆ ಇಟ್ಕೊಂಡಿದ್ದೀನಿ, ಮತ್ತು ನಾನು ಎತ್ತಿಟ್ಟಿಲ್ಲ. ಆ್ಯಂಡ್ ಅವಳಂತೂ ತೆಳ್ಳಗೆ ಬೆಳ್ಳಗೆ ಇರೋದಕ್ಕಂತೂ ಸಖತ್ತಾಗಿ ಕಾಣ್ತಾ ಇದ್ಲು, ಸೇಮ್ ರಾಧೆ ಥರನೇ ಕಾಣ್ತಾ ಇದ್ಲು. ರೆಡಿ ಮಾಡಿ ಮನೆ ಕರ್ಕೊಂಡು ಬಂದಿದ್ರು. ನನ್ನ ದೃಷ್ಟಿನೇ ತಾಕೋದು ಅಷ್ಟು ಚೆನ್ನಾಗಿ ರೆಡಿ ಮಾಡಿತ್ತು ಅವರಮ್ಮ. ಇವಾಗ ನೋಡಿ, ಫೋಟೋ ಹಾಕಿದ್ದೀನಿ, ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ. ಇವತ್ತಿನ ತಿಂಡಿಗೆ ಹೀರೆಕಾಯಿ ಪಲ್ಯ, ಅದ್ರ ಜೊತೆಗೆ ಚಪಾತಿನ ಮಾಡ್ಕೊಳ್ಬೇಕು. ಪಲ್ಯಕ್ಕೆ ಬೇಕಾಗಿರೋ ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಟೊಮೊಟೊ, 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಕುಟ್ಟಣಿಕೆಯಲ್ಲಿ ಜಜ್ಜಿಟ್ಕೊಂಡಿದ್ದೀನಿ. ಇದಕ್ಕೆ ತಗೊಂಡಿರೋದು ಒಂದು ಗಡ್ಡೆ ಬೆಳ್ಳುಳ್ಳಿ, ಸಣ್ಣ ಇಂಚಷ್ಟು ಶುಂಠಿ. ಅಂಡ್ ಹೀರೆಕಾಯಿ ಪಲ್ಯ ಮಾಡೋದಕ್ಕೆ ಮೇನ್ ಐಟಮ್ ಅಂದರೆ ಹೀರೆಕಾಯಿ. ಹೀರೆಕಾಯಿ ಪಲ್ಯ ಮಾಡೋದಕ್ಕೆ 2 ಹೀರೆಕಾಯಿನ ತಗೊಂಡು ತೆರಳು ಸಮೇತ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮಸಾಲೆ ಪೌಡರ್ಗಳನ್ನೆಲ್ಲ ಒಗ್ಗರಣೆ ಹಾಕೊಳ್ತಾ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಬೆಂದಾದ್ಮೇಲೆ ಜಜ್ಜಿರುವಂಥ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಹುರಿನ ಮೀಡಿಯಮಲ್ಲಿ ಇಟ್ಕೊಂಡು ಕಟ್ ಮಾಡಿರುವಂಥ ಟೊಮೊಟೊನ ಹಾಕೊಳ್ಳೋಣ. ಟೊಮೊಟೊ ಹಾಕಿದ ಮೇಲೆ ಟೊಮೊಟೊ ಸಾಫ್ಟಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು. ಟೊಮೊಟೊ ಸಾಫ್ಟಾಗಿ ಸ್ಮೂತಾಗಿ ಫ್ರೈ ಆಗಬೇಕು ಅಂತಂದರೆ ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 1/4 ಟೀ ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪಲ್ಯಗಳಿಗೆ ಆದಷ್ಟು ನೀವು ಹಸಿರು ಮೆಣಸಿನ್ಕಾಯಿ ಅಲ್ಲದೆ ಚಿಲ್ಲಿ ಪೌಡರೇ ಯೂಸ್ ಮಾಡ್ಕೊಳ್ಳಿ.
ಯಾಕೆ ಅಂತಂದರೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಗ್ಯಾಸು ಮತ್ತು ಎದೆಯಲ್ಲಿ ಉರಿ ಉರಿ ಆಗ್ತಾ ಇರುತ್ತೆ. ಅದಕ್ಕೆ ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ರೆ ಆ ಥರದ್ದೇನೂ ಆಗೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು 5 ನಿಮಿಷ ಪ್ಲೇಟ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಆದಮೇಲೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸ್ಮೂತಾಗಿ ಫ್ರೈ ಆಗಿದೆ ಅಂತೇಳಿ. ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕೊಳ್ತಾ ಇದ್ದೀನಿ ಕಟ್ ಮಾಡಿರುವಂಥ ಹೀರೆಕಾಯಿ ಪೀಸಸ್ಗಳು ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿಗೆ ನಾವು ಒಗ್ಗರಣೆ ಹಾಕಿರೋದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು 5 ನಿಮಿಷ ಆದಮೇಲೆ ಪ್ಲೇಟ್ ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ಕರೆಕ್ಟಾಗಿ ಫ್ರೈ ಆಗಿದೆ, ಹೀರೆಕಾಯಿ ಎಲ್ಲ ಸ್ಮೂತಾಗಿ ಫ್ರೈ ಆಗಿದೆ ನೋಡಿ. ನಮಗೆ ಈಗಿದ್ರೆ ಓಕೆ ಆಗುತ್ತೆ, ಆದರೆ ಮಕ್ಕಳಿಗೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಫ್ರೈ ಆಗಬೇಕು. ಅದಕ್ಕೆ ಮತ್ತೆ ಕ್ಲೋಸ್ ಮಾಡಿಬಿಟ್ಟು ನಾನು ಫ್ರೈ ಮಾಡ್ಕೊಳ್ತೀನಿ. ಅಷ್ಟರೊಳಗೆ ನನ್ನ ಮಗ ಎದ್ದಿದ್ದ. ಯಾವಾಗ ಎದ್ರೂ ಹಣ ಅಳ್ತಾ ಎದ್ದಾಳನೋ, ಅಮ್ಮ ನನ್ನ ಬಿಟ್ಟು ಎದ್ದೋಗಿದೆ ಅಂತೇಳಿ. ಆದರೆ ಇವತ್ತೇನೋ ಸುಮ್ಮನೆ ಕಾಮಾಗಿ ಕೂತ್ಕೊಂಡಿದ್ದ. ನಿನ್ನೆ ರಾತ್ರಿ ಮಲ್ಗೋಕ್ಕೂ ಮುಂಚೆ ಆಟ ಆಡಿ ಮಿರರಿಂದ ಇದನ್ನಿಟ್ಟಿದ್ದ. ಎದ್ದ ತಕ್ಷಣ ಅದನ್ನು ತೊಗೊಳಕ್ಕೆ ಹೋಗಿದ್ದಾನೆ. ಮುಂದೇನು ಮಾತಾಡ್ತಾನಂತ ನೋಡಿ.
ತಿಂಡಿ ಮಾತು.
ಯಾಕೆ ಯಾಕೆ ಮಾಡಬಾರ್ದು ತಿಂಡಿ? ಹ್ಞೂ, ಆಮೇಲೆ ಮಾಡಲಾ? ಇವಾಗ ಮಾಡಬಾರ್ದಾ? ನಿಮ್ಮ ಫೇವ್ರೇಟ್ ಚಪಾತಿ ಮಾಡ್ತಿದ್ದೀನಿ. ಬೇಡವಾ ಚಪಾತಿ? ಬೇಡ, ನಿಜ ಬೇಡ? ಓಕೆ ಆಯಿತು, ಕೊಡಿಲಿ. Gimme, you don't give Chiru, you don't give, why? ಬೇಗ ಎಚ್ಚರ ಆಯಿತು ಅಂತಂದರೆ ಅವ್ರ ಅಪ್ಪಾಜಿ ಜೊತೆಗೆ ಹೋಗೋಕ್ಕೆ ಹಠ ಮಾಡ್ತಾನೆ. ಲೇಟಾಗಿ ಎಚ್ಚರ ಆಯಿತು ಅಂತಂದರೆ ನಾನು ಜೊತೆಗಿರಬೇಕು, ಇಲ್ಲ ಅಂತಂದರೆ ಇನ್ನೂ ಜೋರಾಗಿ ಹಠ ಮಾಡ್ತಾನೆ.
ಆಯಿತು.
ಮತ್ತು ನನಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅಡುಗೆ ಮಾಡೋದಕ್ಕೂ ಬಿಡಲ್ಲ, ಅಡುಗೆ ಮಾಡಬೇಡ ಅಂತ ಅಂತಾನೆ. ನೋಡಿ, ಈಗಾಗಲೇ ಹೇಳ್ತಿದ್ದಾರೆ ಅಡುಗೆ ಮಾಡಬೇಡಮ್ಮ ಅಂತ. ಅವನಿಗೆ ಫಸ್ಟು ಎದ್ದಾದ್ಮೇಲೆ ಒಂದು 5 ನಿಮಿಷ ಎತ್ಕೋಬೇಕು, ಮಾತಾಡಿಸ್ಬೇಕು, ಮುದ್ದು ಮಾಡಬೇಕು. ಆಮೇಲೆ ಬೇಕಿದ್ರೆ ಅಡುಗೆ ಮಾಡು ಹೋಗಮ್ಮ, ಕೆಲಸ ಮಾಡ್ಕೊ ಹೋಗಮ್ಮ ಅಂತ ಕಳಿಸ್ತೇನೆ. ಇಲ್ಲ ಅಂತಂದರೆ ಅವನು ಬಿಡೋದೇ ಇಲ್ಲ.
ಹೀರೆಕಾಯಿ ಎಲ್ಲ ಸಾಫ್ಟಾಗಿ ಫ್ರೈ ಆಗಿದೆ. ಫೈನಲಾಗಿ ರೆಡಿ ಆಯಿತು ಹೀರೆಕಾಯಿ ಪಲ್ಯ. ಪ್ಲೇಟ್ ಕ್ಲೋಸ್ ಮಾಡಿ ಆಫ್ ಮಾಡ್ಕೊಳ್ತೀನಿ.
ನಮ್ಮ ಮನೆಯವ್ರ ಆಫೀಸಲ್ಲಿ Independence day ಗೆ ಫ್ಲಾಗ್ ಹಾರಿಸ್ತಾರೆ. ಸೊ ಅದಕ್ಕೆ ಅವ್ರು ಬೆಳಗ್ಗೆನೇ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹೋದರು. ಸೊ ಅವರಲ್ಲೇ ಟಿಫನ್ ಮಾಡಿಕೊಂಡು ಒಂದು 10:30ಗೆಲ್ಲ ಬಂದರು. ಸೊ ಹೆಂಗಿದ್ರು ಮನೆಗೆ ಇರ್ತೀವಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಅದಕ್ಕೆ ಬೇಗ ಬೇಗ ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮಾಡಿಕೊಂಡು ತಿಂದ್ಕೊಂಡು ಮತ್ತು ಚಿರುಗೂ ಫ್ರೆಶ್ ಅಪ್ ಮಾಡಿಸಿ ಟಿಫನ್ ಮಾಡಿಸಿ ಅವನಿಗೆ ರೆಡಿ ಮಾಡಿಸ್ದೆ. ಎಲ್ಲಿಗೆ ಹೋಗ್ತಾ ಇರೋದು? ಎಲ್ಲಿರೋದು ದೇವಸ್ಥಾನ?
ಹೌದಾ? ಹೋಗಿ ಬರೋಣ. ಓಕೆ, ಬಾಯ್ ಮಾಡು. ಆ್ಯಂಡ್ ಫೈನಲಾಗಿ ನಾನು ಕೂಡ ಟಿಫನ್ ತಿಂದು ರೆಡಿಯಾಗಿದ್ದೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದಕ್ಕೆ ಮನೆಯಿಂದನೇ ಹಣ್ಣು, ಕಾಯಿ ಮತ್ತು ಹೂವನ್ನು ತೊಗೊಂಡಿದ್ದೀನಿ. ಮತ್ತು ಊದಿನ ಕಡ್ಡಿ, ಕರ್ಪೂರ, ಅರ್ಶಿನ ಕುಂಕುಮ ಎಲ್ಲ ಅಲ್ಲೇ ತೊಗೊಳ್ತೀನಿ. ಸೊ ಬೇಗ ಹೋಗಿ ಬರೋಣ ಅಂತೇಳಿ ರೆಡಿಯಾಗಿದ್ದೀವಿ. ಇವಾಗ ಟೈಮ್ ಬಂದು 12 ಗಂಟೆ. ಬೈಕಲ್ಲಿ ಹೋಗ್ತಾ ಇರೋದು. ಹೋಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಪೂಜೆ ಯಾವಾಗ ಮುಗಿಯುತ್ತೆ ಅಂತಲೂ ಗೊತ್ತಿಲ್ಲ. ಬೇಗ ಮುಗಿಸ್ಕೊಂಡು ಬರಬೇಕು ರಿಟರ್ನು. ಮಳೆ ಬರೋ ಆಗಿದೆ. ಆ್ಯಂಡ್ ನಾನು ಈಗ ರೆಡಿಯಾಗಿದ್ದೀನಿ, ನಮ್ಮ ಮನೆಯವ್ರು ಈಗ ರೆಡಿ ಆಗಿದ್ದಾರೆ. ಹಾಗಾದರೆ ಲೇಟ್ ಮಾಡೋದು ಬೇಡ, ಹೋಗೋಣ ಬನ್ನಿ. ಆ್ಯಂಡ್ ನಾವು ಹೊರಡೋ ಟೈಮಿಗೆ ಕೆಳಗಡೆ ಮನೆಯವರು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು, ಹಾಗೆ ಹೋಗಿ ತೊಗೊಂಡು ಬಂದೆ. ಆ್ಯಂಡ್ ಮನೆಯಿಂದ ಹೊರಟು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿಂದನೇ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ದೇವಸ್ಥಾನಕ್ಕೆ ಬಂದ ತಕ್ಷಣ ನಾನು ಮತ್ತು ಚಿರು ಕಾಲು ತೊಳ್ಕೊಳ್ತಾ ಇದ್ದೀವಿ. ಆ್ಯಂಡ್ ನಾನು ಬಂದಿರೋದು 2 ವರ್ಷದ ಮುಂಚೆ ಈ ದೇವಸ್ಥಾನಕ್ಕೆ ಬಂದಿರೋದು. ಅದಕ್ಕಿಂತ ಮುಂಚೆ ಯಾವಾಗಲೂ ಶುಕ್ರವಾರ ರೆಗ್ಯುಲರಾಗಿ ಬರ್ತಾ ಇದ್ದೆ, ಅಂದರೆ ಊರಲ್ಲಿದ್ದಾಗ ಮಾತ್ರ. ಆ್ಯಂಡ್ ಮದುವೆಗಿನ ಮುಂಚೆ ಒಂದ್ಸರಿ ಬಂದಿದ್ವಿ, ಮತ್ತು ಚಿರು ಪ್ರೆಗ್ನೆಂಟ್ ಇದ್ದಾಗ ಒಂದ್ಸರಿ ಬಂದಿದ್ವಿ. ಚಿರು ಹುಟ್ಟಾದ್ಮೇಲೆ ಒಂದ್ಸರಿ ಕರ್ಕೊಂಡು ಬಂದಿದ್ದೆ. ಆ ಟೈಮಲ್ಲಿ ಊರಲ್ಲಿ ಜಾತ್ರೆ ನಡೀತಾ ಇತ್ತು. ಆ ಜಾತ್ರೆಗೆ ಬಂದಿರೋ ಫೋಟೋಸ್ ಇದ್ದಾವೆ ನನ್ನ ಹತ್ರ ಈಗಲೂ. ರೈಟ್ ಸೈಡಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಅವಾಗಿನ ನಮ್ಮ ಚಿರು ಚಿಕ್ಕವನು, 1 ವರ್ಷದ ಮೇಲೆ 1-2 ತಿಂಗಳು ಇತ್ತು ಅನಿಸುತ್ತೆ, ಅಷ್ಟು ಚಿಕ್ಕವನಾಗಿದ್ದ. ಆದರೆ ಇವಾಗ ನೋಡಿ 4 ವರ್ಷ ಆದಮೇಲೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಮತ್ತು ಈ 2 ವರ್ಷದಲ್ಲಿ ಸಖತ್ತು ಡೆವಲಪ್ ಮಾಡಿದ್ದಾರೆ ಗೊಳ್ಳಲೇಶ್ವರಿ ಟೆಂಪಲ್ನ. ಆ ಕಡೆ ನೋಡಿದ್ರು ಚೇಂಜಸ್ ಆಗಿದೆ, ಈ ಕಡೆ ನೋಡಿದ್ರು ಚೇಂಜಸ್ ಆಗಿದೆ. ಲಾಸ್ಟಿಗೆ ವಿಡಿಯೋನ ತೋರಿಸ್ತೀನಿ ನೋಡಿ ಏನೇನೆಲ್ಲ ಚೇಂಜ್ ಮಾಡಿದ್ದಾರೆ ಅಂತ. ಕಾಲು ತೊಳ್ಕೊಂಡು ಬಂದು ದೇವ್ರಿಗೆ ಒಂದು ನಮಸ್ಕಾರ ಹಾಕಿ ತುಂಬ ದಿನದಾದ್ಮೇಲೆ ನೋಡ್ತಿದ್ದೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಪೂಜೆ ಸಾಮಾನು ತಂದಿದ್ವಲ್ಲ ಅದನ್ನೆಲ್ಲ ಕೊಟ್ಟು ಚಿರುಗೆ ಕೈ ಮುಗಿ ಅಂತೇಳಿ ಹೇಳ್ತಾ ಇದ್ದೆ. 2 ಕಾಯಿ ಕೊಟ್ಟಿದ್ದೆ, ಒಂದು ತೇರ್ಕಾಯಿ ಮಾಡಿಕೊಡೋಕ್ಕೆ, ಇನ್ನೊಂದು ಒಡೆಯೋದಕ್ಕೆ. ತೇರ್ಕಾಯಿ ಮಾಡೋಕೆ ಕೊಟ್ಟಿದ್ವಲ್ಲ ಆ ಕಾಯಿನ ನನ್ನ ಮುಂದೆ ಅಂಕಲ್ ನಿಂತಿದ್ದಾರಲ್ಲ ಅವ್ರು ತೊಗೊಂಡೋಗ್ಬಿಟ್ಟಿದ್ದಾರೆ, ಮಿಸ್ಸಾಗಿ ಇದು ನನಗೆ ಕೊಟ್ಟಿರೋದು ಅಂತ. ನಾನು ದೇವರು ನೋಡೋದ್ರಲ್ಲಿ ನಾನು ಮರ್ತ್ಕೊಂಡ್ಬಿಟ್ಟೆ, ಯಾವುದು ಅಂತಲೇ ನಾನು ನೋಡ್ಕೊಂಡಿಲ್ಲ. ಮತ್ತು ಆಮೇಲೆ ಹಣ್ಣು ಕಾಯಿ ಕೊಡಿ ಅಂತ ಕೇಳಿದಾಗ ಕೊಟ್ಟನಲ್ಲಮ್ಮ ಅಂತಂದರು. ಇಲ್ಲ ಅಂತಂದರೆ ಮೋಸ್ಟ್ಲಿ ಅವ್ರು ತೊಗೊಂಡೋಗಿರಬೇಕು, ಇನ್ನೊಬ್ರು ಇದ್ರಲ್ಲ ಅವ್ರು ತೊಗೊಂಡೋಗಿರ್ಬೇಕು ಅಂತ ಅಂದರು. ಮತ್ತು ಇವಾಗ ಏನು ಮಾಡೋದು, ಮನೆಗೆ ಒಡೆದು ಪೂಜೆ ಮಾಡಬೇಕು ಅಂತ ಕೊಟ್ಟಿದ್ದೆ ನಾನು ಅಂತಂದೆ. ಅದಕ್ಕೆ ಯಾಕಮ್ಮ ಯೋಚನೆ ಮಾಡ್ತೀಯ, ಕಾಯಿ ಬದಲು ಬಂದರೆ ಒಳ್ಳೇದೇ ಅಂತ ಅಂದರು. ಸರಿ ಅಂತ ಅಂದ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ. ಆಮೇಲೆ ಪೂಜಾರಪ್ಪನೇ ಬೇರೆ ಕಾಯಿ ಕೊಟ್ಟರು. ಆ್ಯಂಡ್ ಅವರು ನಿಂಬೆಹಣ್ಣೆಲ್ಲ ತಂದು ಪೂಜೆ ಮಾಡಿಸಿ ಇಟ್ಟಿದ್ರು. ಆ ಕಾಯಿ ನಮಗೆ ಬಂದಿದ್ದೆ, ನಮ್ಮ ಕಾಯಿ ಅವ್ರಿಗೆ ಹೋಗ್ಬಿಟ್ಟಿದೆ. ತೇರ್ಕಾಯಿ ನಿಂಬೆಹಣ್ಣು ಬದಲಾಗಿ ಬಂದಿರೋದು, ಅದನ್ನು ಕೂಡ ಮನೆಗಿಟ್ಟು ಪೂಜೆ ಮಾಡಿದ್ದೀನಿ. ಕಾಯಿ ಒಡೆದು ಆ ನಿಂಬೆಹಣ್ಣುಗಳೆಲ್ಲ ಬಟ್ಲದಲ್ಲಿ ಇಟ್ಟು ಪೂಜೆ ಮಾಡಿದ್ದೀನಿ ನೋಡಿ ಒಂದ್ಸರಿ. ಗೊತ್ತಾಗಲಿಲ್ಲ ಅಂತಂದರೆ ಇಲ್ಲೇ ಫೋಟೋನ ಹಾಕಿದ್ದೀನಿ ನೋಡಿ. ಪೂಜೆ ಎಲ್ಲ ಆಗಿ ಮಂಗಳಾರತಿ ಆದಮೇಲೆ ತೀರ್ಥ ಪ್ರಸಾದ ಕೊಟ್ಟರು, ತಗೊಂಡು ಮಂಗಳಾರತಿ ತಗೊಂಡು. ಆ್ಯಂಡ್ ಈ ದೇವಸ್ಥಾನದಲ್ಲಿ ಅರಿಶಿನ ಅಂತೇಳಿ ಭಂಡಾರ ಕೊಡ್ತಾರೆ. ಹೆಣ್ಮಕ್ಳು, ಗಂಡ್ಮಕ್ಳು, ಸಣ್ಣ ಮಕ್ಕಳು ಅಂತಂಗೆ ಅವರೇ ಹಣೆ ಮೇಲೆ ಇಡ್ತಾರೆ. ನಮ್ಮ ಚಿರು ಏನೋ ಹೊರಗಡೆ ಕರ್ಕೊಂಡ್ಬಂದಿದ್ದಾರಲ್ಲ ಅಂತೇಳಿ ಹೊಸ್ದಾಗಿ ಎಲ್ಲ ಕಡೆ ನೋಡ್ತಾ ಇದ್ದ. ಮತ್ತು ಅಲ್ಲಿ ತೀಡ್ಗೆ ಕೂಡ ಸ್ಟಾರ್ಟ್ ಮಾಡಿದ್ದ. ನಮ್ಮ ದೇವರು ನೋಡಿ, ಇವರೇ ನಮ್ಮ ಗೊಳ್ಳಳ್ಳೇಶ್ವರಿ ತಾಯಿ. ಈ ತಾಯಿ ನೆಲೆಸಿರೋದು ಧರ್ಮಪುರ ಹತ್ರ ಟಿ ಗೊಲ್ಲಹಳ್ಳಿ ಅಥವಾ ತೋಪಿನ ಗೊಲ್ಲಹಳ್ಳಿ ಅಂತಲೂ ಕರೀತಾರೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ಗೊಳ್ಳಳ್ಳೇಶ್ವರಿ ಜಾತ್ರೆ ವರ್ಷಕ್ಕೊಂದ್ಸತಿ ಮಾಡ್ತಾರೆ. ಮಾಘ ಮಾಸದಲ್ಲಿ ಹುಣ್ಣಿಮೆ ಬಂದಿದ್ದ ದಿವಸ ಹಬ್ಬ ಸ್ಟಾರ್ಟ್ ಆಗುತ್ತೆ. ಕಾಳಹಬ್ಬ ಅಂತೇಳಿ ಮಾಡ್ತಾರೆ. ಕಾಳಹಬ್ಬ ಅಂತೇಳಿ ಸ್ಟಾರ್ಟ್ ಆಗುತ್ತಲ್ಲ, ಅವತ್ತೇ ಮಂಗಳವಾರ ಬಂತು ಅಂದರೆ ಅವತ್ತೇನ ಉತ್ಸವ ಮೂರ್ತಿನ ಅವತ್ತೇನ ಊರಿಂದ ತೋಪಿಗೆ ಬಂದು ಉದ್ಘಾಟ ಸ್ಟಾರ್ಟ್ ಆಗುತ್ತೆ. ಅವತ್ತೇನಾದ್ರು ಹುಣ್ಣಿಮೆ ಬೇರೆ ದಿನ ಬಂತು ಅಂದರೆ ಹುಣ್ಣಿಮೆ ಆಗಿ ಮಂಗಳವಾರ ದಿನದಂದು ಹಬ್ಬ ಸ್ಟಾರ್ಟ್ ಮಾಡ್ತಾರೆ. ಜಾತ್ರೆ ಟೈಮಲ್ಲಂತೂ ಅಮಾವಾಸ್ಯೆ ಹುಣ್ಣಿಮೆಲಂತೂ ಹೆಜ್ಜೆ ಇಡೋದಕ್ಕೆ ಜಾಗ ಇರೋದಿಲ್ಲ, ಅಷ್ಟೊಂದು ಜನ ಸಾಗರ ತುಂಬಿಕೊಂಡಿರ್ತಾರೆ. ಮತ್ತು ಈ ದೇವರಿಗೆ ನೆಟ್ಕೊಂಡು ಮನಸ್ಸು ತುಂಬ ಕಷ್ಟಗಳಂತ ಬಂದು ಈ ದೇವರನ್ನ ಬೇಡ್ಕೊಂಡ್ರೆ ಹೂವಿನ ಪ್ರಸಾದ ಮುಖಾಂತರ ಮನಸ್ಸಲ್ಲಿರೋ ಕಷ್ಟಕ್ಕೆ ಪರಿಹಾರ ಕೊಡುತ್ತೆ. ಇವಾಗ ಇಲ್ಲಿ ಪ್ಲೇಸ್ ತೋರಿಸ್ತಾ ಇದ್ದೀನಲ್ಲ, ಇದು ಹೇಗಿದೆಯೋ ಹೀಗೆ ಇದೆ. ಮತ್ತು ಈ ಸೈಡ್ ನೋಡಿದ್ರೆ ಕುಡಿಯೋದಕ್ಕೆ ನೀರಿನ ಟ್ಯಾಂಕಿ ಮತ್ತು ಪಬ್ಲಿಕ್ ಟಾಯ್ಲೆಟ್ ಕೂಡ ಕಟ್ಸಿದ್ದಾರೆ. ಭಕ್ತಾದಿಗಳು ಸೇವೆ ಮಾಡ್ಕೊಂಡು ಬಂದರೆ ಉಳ್ಕೊಳೋದಕ್ಕೂ ಮತ್ತು ಊಟ ಮಾಡೋದಕ್ಕೂ ಈ ಜಾಗ ಮಾಡಿಕೊಟ್ಟಿದ್ದಾರೆ. ಈ ದೇವಸ್ಥಾನ ಒಂದು 600-700 ವರ್ಷಗಳ ಹಿಂದೆಯೇ ಸ್ಥಾಪನೆ ಮಾಡಿರೋಂಥದ್ದು. ಮತ್ತು ಕೆಲವೊಂದಷ್ಟು ಜನ ಇಲ್ಲೇ ವಾಸ ಮಾಡ್ತಿರ್ತಾರೆ. ಇನ್ನು ತುಂಬಾ ಚೇಂಜಸ್ ಆಗಿದೆ. ನಾನು ಅಷ್ಟು ಕ್ಲಿಯರಾಗಿ ವಿಡಿಯೋ ಮಾಡ್ಕೊಂಡಿಲ್ಲ. ಈ ದೇವಿ ನನಗೆ ಯಾವಾಗಲೂ ಫೇವ್ರೇಟ್ ಆಗಿರ್ತಾರೆ. ಯಾಕೆ ಅಂದರೆ ನನ್ನ ಜೀವನದಲ್ಲಿ ಏನು ಮೈನಸ್ ಪಾಯಿಂಟ್ ಇದೆಯೋ ಅದು ಪ್ಲಸ್ ಪಾಯಿಂಟ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಇನ್ನೂ ನನ್ನ ಜೀವನದಲ್ಲಿ ಚೇಂಜಸ್ ಅಂತ ಅನ್ನೋದು ಆಗ್ತಾನೇ ಇದೆ.
ಮನುಷ್ಯರು ಅಂದಮೇಲೆ ಎಲ್ಲರಿಗೂ ಕಷ್ಟಗಳು ಇದ್ದೇ ಇರುತ್ತೆ. ಅದನ್ನು ದಾಟ್ಕೊಂಡು ಮುಂದೋಗಬೇಕು. ಸಕ್ಸಸ್ ಅನ್ನೋದು ಬೇಗ ಬರುವಂಥದ್ದಲ್ಲ, ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ಪು ಹೋಗಬೇಕು. ಆಗ ಸಕ್ಸಸ್ ಅನ್ನೋದು ಒಳ್ಳೆ ರೀತಿಯಲ್ಲಿ ಸಿಗುತ್ತೆ. ಆಗ ಬೆಲೆ ಗೌರವ ತನ್ನಷ್ಟಕ್ಕೆ ತಾನೇ ಬರುತ್ತೆ.
ಇಲ್ಲಿ ಬಂದು ಜಾತ್ರೆ ನೋಡಿದ್ರೆ ಮದುವೆ ಮನೆಯಲ್ಲಿ ಡೆಕೋರ್ ಮಾಡ್ತಾರಲ್ಲ, ಅಷ್ಟು ಆ ರೀತಿ ಚೆನ್ನಾಗಿ ರೆಡಿ ಮಾಡಿರ್ತಾರೆ.
ಲಾಸ್ಟ್ ಟೈಮ್ ಹೋಗಿರೋದು ಫೋಟೋಸ್ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ಎಂಡಲ್ಲಿ, ಪ್ಲೀಸ್ ನೋಡಿ. ನೀವು ಈ ದೇವಸ್ಥಾನಕ್ಕೆ ಖಂಡಿತವಾಗಿ ಭೇಟಿ ಕೊಡಿ. ನಿಮ್ಮ ಕಷ್ಟಗಳನ್ನು ದೇವರ ಹತ್ರ ಇಡಿ, ಆ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾರೆ.
ದೇವಸ್ಥಾನದಿಂದ ಬರ್ತಾ ದಾರಿನಲ್ಲಿ ತುಂಬ ಹೊಟ್ಟೆ ಹಸಿತು ಅಂತೇಳಿ ಇಲ್ಲೇ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿ ಊಟನ ಮಾಡ್ಕೊಂಡ್ವಿ. ನಮ್ಮ ಚಿರು ಆಟ ಆಡ್ತಾ ಇದ್ದ, ಹಂಗೆ ಅವನಿಗೂ ಕೂಡ ತಿನ್ನಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರಾತ್ರಿ ಊಟಕ್ಕೆ ಕುಂಬಳಕಾಯಿ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಕುಂಬಳಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಅಪ್ಲೋಡ್ ಮಾಡೋ ಎಲ್ಲ ವ್ಲಾಗ್ಸಿಗೂ, ಕುಕ್ಕಿಂಗ್ ವೀಡಿಯೋಸ್ಗೂ ಜಾಸ್ತಿ ವ್ಯೂಸ್ ಕೊಡಿ. ವ್ಯೂಸ್ ಅಂತಂದರೆ ನೀವು ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ ಅದು ನಮಗೆ ವ್ಯೂಸ್ ಆಗುತ್ತೆ.
ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ನಮಗೇನು ಯೂಸ್ ಆಗಲ್ಲ. ಪ್ಲೀಸ್ ಹಾಗೆ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಆ Arun Sindhu 5391ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.
And ಇನ್ನೊಂದು ವಿಷಯ, 2025 ಆಗಸ್ಟ್ 15 76ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.